ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan M J channel. Friend, cricket ಜಾತ್ರೆ ಕ್ರಿಕೆಟ್ ಜಾತ್ರೆ ಸ್ಟಾರ್ಟ್ ಆಗಿದೆ ಅಂದರೆ ಅಂದರೆ I P L start ಆಗ್ತಾ ಇದೆ. ಇಂಡಿಯಾದಲ್ಲಿ I P L start ಆಗ್ತಾ ಇದೆ. ಈ ಒಂದು I P L start ಆಗುವಂಥ ಡೇಟ್ ಅನೌನ್ಸ್ ಆಗಿದೆ ಫ್ರೆಂಡ್. ಅದು ಯಾವೊಂದು ಡೇಟಿಗೆ ಈ ಒಂದು I P L match start ಆಗ್ತಾ ಇದೆ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಈ ಸಲ I P L <clears throat> ನಿಮಗೆ ಈ ಸಲ I P L start ಆಗುವಂಥ ಡೇಟ್ ಯಾವುದಪ್ಪ ಅಂದರೆ ಮಾರ್ಚ್ ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿಗೆ ಈ ಒಂದು ಟೂರ್ನಿಮೆಂಟ್ ಸ್ಟಾರ್ಟ್ ಆಗ್ತಾಯಿದೆ ಫ್ರೆಂಡ್. ಇಪ್ಪತ್ತೆರಡಕ್ಕೆ ಮ್ಯಾಚು ಸ್ಟಾರ್ಟ್ ಆಗ್ತಾಯಿದೆ. ಹಾಗೆ ಈ ಒಂದು ಅನೌನ್ಸ್ ಡೇಟ್, ಈ ಒಂದು ಡೇಟಿಂದ I P L match start ಆಗ್ತಾಯಿದೆ. ಆದರೆ ಫುಲ್ ಶೆಡ್ಯೂಲ್ ಬಿಟ್ಟಿಲ್ಲ ಫ್ರೆಂಡ್, ಶೆಡ್ಯೂಲ್ ಇನ್ನೂ ಕೂಡ ಬಿಟ್ಟಿಲ್ಲ. ಅದು ಶೆಡ್ಯೂಲ್ ಬಿಟ್ಟ ತಕ್ಷಣ ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಟೈಮ್ ಟೇಬಲ್ ಯಾವೊಂದು ಮ್ಯಾಚ್ ಎಲ್ಲೆಲ್ಲಿ ಇದೆ ಅನ್ನೋದು ಕೂಡ ಕಂಪ್ಲೀಟಾಗಿ ಬಿಟ್ಟಿಲ್ಲ. ಆದರೆ ಜಸ್ಟು ಯಾವೊಂದು ಡೇಟಿಂದ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋದು ಕೂಡ ರಿವೀಲ್ ಆಗಿದೆ ಫ್ರೆಂಡ್. ಫ್ರೆಂಡ್, ನಿಮಗೆ ಈ ಒಂದು I P ಎಲ್ನ ನೀವು ನೋಡಬೇಕಂದ್ರೆ ಅದೇ ನೀವು ಹೋದ ವರ್ಷ ಯಾವೊಂದು ಆ್ಯಪ್ನಲ್ಲಿ ನೋಡಿದ್ರಲ್ಲ ಜಿಯೋ ಸಿನಿಮಾದಲ್ಲಿ, ಆ ಒಂದು ಜಿಯೋ ಸಿನಿಮಾದಲ್ಲಿ ನಿಮಗೆ ಫ್ರೀ ಆಗಿ ನೋಡೋಕ್ಕೆ ಅವಕಾಶ ಇದೆ. ಅದರಲ್ಲಿ ನಿಮಗೆ ಎಕ್ಸ್ಟ್ರಾ ಒಂದು ಫ್ಯೂಚರ್ ಇದೆ, ನಿಮಗೆ ಕ್ವಾಲಿಟಿಯಲ್ಲಿ ನೋಡೋ ಒಂದು ಫ್ಯೂಚರ್, ಅಂದರೆ ನಿಮಗೆ ಹೈ ಕ್ವಾಲಿಟಿಯಲ್ಲಿ ನೋಡುವಂಥ ಫ್ಯೂಚರ್ ಇದೆ. ಹಾಗೆ ನಿಮಗೆ ಕ್ಯಾಮ್ರಾ, ನಿಮಗೆ ತ್ರೀ ಸಿಕ್ಸ್ಟಿ ಕ್ಯಾಮ್ರಾದಲ್ಲಿ ನೋಡೋಕ್ಕಂಥ ಅವಕಾಶ ಇದೆ. ಅದು ಕೂಡ ಅದರಲ್ಲಿ ವಿಡಿಯೋ ಮಾಡಿದ್ದೀನಿ ನಾನು, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಹಾಗೆ ಈ ಒಂದು I P L ವರ್ಷ ಹೇಗೆ ಸ್ಟಾರ್ಟ್ ಆಗ್ತದೆ ಅಂದರೆ ಈ ಒಂದು ಏಪ್ರಿಲ್ ತಿಂಗಳಲ್ಲೇ ಸ್ಟಾರ್ಟ್ ಆಗ್ತಿತ್ತು. ಬಹುಶಃ ಭಾಳ ನಾನು ನೋಡಿದ್ದೀನಿ, ಏಪ್ರಿಲ್ ತಿಂಗಳಲ್ಲೇ ಸ್ಟಾರ್ಟ್ ಆಗ್ತಿತ್ತು. ಆದರೆ ಈ ಒಂದು ವರ್ಷ ಮಾರ್ಚ್ ಇಪ್ಪತ್ತೆರಡಕ್ಕೆ ಒಂದು ವಾರ ಮುಂಚಿತವಾಗಿ ಮ್ಯಾಚ್ ಸ್ಟಾರ್ಟ್ ಆಗ್ತಿದೆ. ಕಾರಣ ಏನಪ್ಪ ಅಂದರೆ ಎಲೆಕ್ಷನ್, ಇಂಡಿಯಾದಲ್ಲಿ ಎಲೆಕ್ಷನ್ ಇರುವಂಥ ಕಾರಣಕ್ಕೋಸ್ಕರ ಈ ಒಂದು I P ಎಲ್ನ ಬೇಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಫ್ರೆಂಡ್. ಫ್ರೆಂಡ್, ಎಲ್ಲರೂ ಕೂಡ ಈ ಒಂದು ಡೇಟ್ ನೀವು ಇಪ್ಪತ್ತೆರಡಕ್ಕೆ ಇನ್ನೊಂದು ತಿಂಗಳು ಏನಪ್ಪ ಅಂದರೆ ಇನ್ನೊಂದು ತಿಂಗಳು ಅಷ್ಟೇ ಉಳೀತು I P L start ಆಗೋದು. ಎಲ್ಲರೂ ಕೂಡ I P L date ನೀವು ಕೂಡ ಈ ಒಂದು I P L date ನೋಡಿದೆ ಅಂತ ತಿಳ್ಕೊತೀನಿ. ಇಪ್ಪತ್ತೆರಡನೇ ತಾರೀಕಿಗೆ ಮಾರ್ಚ್ಗೆ ಸ್ಟಾರ್ಟ್ ಆಗ್ತಾಯಿದೆ. ಹಾಗೆ ಇದ್ರ ಬಗ್ಗೆ ನಿಮಗೆ ನಾವು ಶೆಡ್ಯೂಲ್ ಬಿಟ್ಟರೆ ಶೆಡ್ಯೂಲ್ ಬಗ್ಗೆಯೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು I P L ನಿಮಗೆ ಡೇಟ್ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು I P L date ನಿಮ್ಗೆ ತಿಳಿಸ್ಕೊಟ್ರೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನ್ಸುತ್ತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್. Take care, bye friend.